ಪರಮೇಶ್ವರ್ ಅವರು ಇವತ್ತು ಡಿನ್ನರ್ ಸಭೆಯನ್ನ ಕರೆದಿದ್ರು. ದಲಿತ ಸಮುದಾಯದ ಸಚಿವರು ಮತ್ತು ಶಾಸಕರ ಸಭೆ, ಅದಕ್ಕೆ ಬ್ರೇಕ್ ಅನ್ನ ಹಾಕಲಾಯಿತು. ಹೈಕಮಾಂಡ್ ನಿಂದನೇ ಬ್ರೇಕ್ ಅನ್ನ ಹಾಕಲಾಯಿತು. ಇದಕ್ಕೆ ಸಿಎಂ ಬಣದ ನಾಯಕರುಗಳು dk shivakumar ಅವರ ಮೇಲೆ ಗರಂ ಆಗಿದ್ದಾರಂತೆ. ಈಗ ಕೈ ನಾಯಕರೆಲ್ಲ ಒಗ್ಗಟ್ಟಿನ ಮಂತ್ರ, ಕೈ ನಾಯಕರು ಅಂದ್ರೆ ಸಿದ್ದರಾಮಯ್ಯನವ್ರ ಬಣದವರು ಒಗ್ಗಟ್ಟಿನ ಮಂತ್ರ ಪಠಿಸ್ಲಿಕ್ಕೆ ನಿರ್ಧಾರ ಮಾಡಿದ್ದಾರಂತೆ. ಕೆಲವೇ ಕ್ಷಣಗಳಲ್ಲಿ dk shivakumar, ಪರಮೇಶ್ವರ್, ಸತೀಶ್ ಜಂಟಿ ಸುದ್ದಿಗೋಷ್ಠಿ. ಒಂದ್ ಕಡೆ ಗರಂ ಆಗಿದ್ರಲ್ಲ, ಸೊ ಹೀಗಾಗಿ ಕೈ ನಾಯಕರೆಲ್ಲರೂ ಸೇರ್ಕೊಂಡು ಜಂಟಿ ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಬಣ ರಾಜಕೀಯ ಇಲ್ಲ ಅಂತ ಹೇಳಲಿಕ್ಕೆ, ಒಂದು ಸಂದೇಶವನ್ನ ಕೊಡ್ಲಿಕ್ಕೆ. ಡಿನ್ನರ್ ಸಭೆ ಬಳಿಕ ಒಬ್ಬರ ಮೇಲೊಬ್ರು ಹರಿಹಾಯ್ದಿದ್ರು, ಒಳಗೊಳಗೇನೆ ಕುದಿತಾ ಇದ್ರು. ಅದೆಲ್ಲದಕ್ಕೂ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲೂ ಕೂಡ ಹೈಕಮಾಂಡ್ ಯಶಸ್ವಿ ಆದಂತೆ ಕಾಣಿಸ್ತಾ ಇದೆ. ಈಗ ಬೆಳಗಾವಿ ಗಾಂಧಿ ಭಾರತ ಸಮಾವೇಶದ ಬಗ್ಗೆ ಕೂಡ ಜಂಟಿ ಸುದ್ದಿಗೋಷ್ಠಿ. ಮನಮೋಹನ್ ಸಿಂಗ್ ನಿಧನ ಹಿನ್ನೆಲೆಯಲ್ಲಿ ಮುಂದೂಡಿದ್ದಂತ ಸಮಾವೇಶ ಸಂಜೆ ಐದು ಗಂಟೆಗೆ ಕೆಪಿಸಿಸಿ ಕಚೇರಿಯಲ್ಲಿ ನಡೆಯಲಿರುವಂತದ್ದು ಸುದ್ದಿಗೋಷ್ಠಿ. ಜನವರಿ ಇಪ್ಪತ್ತೊಂದಕ್ಕೆ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶವನ್ನ ಮಾಡಲಾಗುತ್ತಂತೆ. ಖರ್ಗೆ, ರಾಹುಲ್, ಪ್ರಿಯಾಂಕಾ ವಾದ್ರಾ ಆಗಮಿಸಲಿರುವಂತ ಕಾರ್ಯಕ್ರಮ. ಈಗ ಮೂರ್ ಜನ ನಾಯಕರು, ಪ್ರಮುಖವಾಗಿ dk shivakumar ಅವರು ಕೆಪಿಸಿಸಿ ಅಧ್ಯಕ್ಷರು ಅವರಿರ್ತಾರೆ. ಅವರ ಜೊತೆಗೆ ಗೃಹ ಸಚಿವ ಪರಮೇಶ್ವರ್, ಹಾಗೆ ಲೋಕೋಪಯೋಗಿ ಸಚಿವರಾಗಿರುವಂತ ಸತೀಶ್ ಜಾರಕಿಹೊಳಿ ಅವರು, ಈ ಮೂರ್ ಜನನು ಕೂಡ ಭಾಗಿಯಾಗ್ತಾ ಇದ್ದಾರೆ. ಒಂದು ಬೆಳಗಾವಿಯಲ್ಲಿ ನಡೀತಾ ಇರುವಂತ ಕಾರಣಕ್ಕೋಸ್ಕರ ಸತೀಶ್ ಜಾರಕಿಹೊಳಿ ಅವರ ಹಾಜರಾತಿ ಇದ್ದಂತೆ ಕಾಣಿಸ್ತಾ ಇದೆ. ಅದರ ಜೊತೆಗೆ ಬಣರಾಜಕೀಯ ಅಂತ ಬೇರೆ ನೋಡ್ತಾ ಇದೀವಲ್ಲ. ಫಸ್ಟ್ ಡಿನ್ನರ್ ಪಾಲಿಟಿಕ್ಸ್ ಶುರುವಾಗಿದ್ದು ಎಲ್ಲಿಂದ? ಸತೀಶ್ ಜಾರಕಿಹೊಳಿ ಅವರ ನಿವಾಸದಿಂದ. ಅದಾದ್ಮೇಲೆ ಪರಮೇಶ್ವರ್ ಅವರು ಕೂಡ ಕರೆದಿದ್ರು, ಅದು ಕೂಡ ಕ್ಯಾನ್ಸಲ್ ಆಯ್ತು. ಸೊ ಈ ಮೂರ್ ಜನನು ಇವತ್ತು ಒಟ್ಟಿಗೆ ಸುದ್ದಿಗೋಷ್ಠಿ ಮಾಡ್ತಾ ಇರುವಂತದ್ದು ಕೂಡ ಅಷ್ಟೇ ಕುತೂಹಲ ಕೆಡೆ ಮಾಡಿಕೊಡ್ತದೆ. ಅದು ಒಂದೊಂದು ರೀತಿಯಾದಂತಹ ಒಂದು ಸಂದೇಶವನ್ನ ರವಾನಿಸಿದಂತಾಗುತ್ತೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಇಲ್ಲಿ ಜೈ ಬಾಪು, ಜೈ ಅಂಬೇಡ್ಕರ್, ಜೈ ಗಾಂಧಿ ಅನ್ನುವಂತ ಒಂದು ಸಂದೇಶ, ಅಂದ್ರೆ ಆ ಒಂದು ಸಮಾವೇಶದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿಗೋಷ್ಠಿ ಅಂತ ನೋಡ್ತಾ ಇದ್ರು ಕೂಡ ಪ್ರಮುಖವಾಗಿ dk shivakumar, ಪರಮೇಶ್ವರ್ ಮತ್ತೆ ಸತೀಶ್ ಜಾರಕಿಹೊಳಿ ಅವರು ಇವರೆಲ್ಲರೂ ಕೂಡ ಭಾಗಿಯಾಗ್ತಾ ಇರುವಂತದ್ದು ಒಂದು ಒಗ್ಗಟ್ಟಿನ ಮಂತ್ರವನ್ನ ಜಪಿಸುವ ಮುಖಾಂತರ ನಮ್ಮಲ್ಲಿ ಬಣ ರಾಜಕೀಯ ಇಲ್ಲ ಅನ್ನುವಂತ ಒಂದು ಸಂದೇಶ ಕೊಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆಯಾ ಹೇಗೆ ಅಂತ?
ಅದೆಲ್ಲದಕ್ಕಿಂತ ಮಿಕ್ ಮುಖ್ಯವಾಗಿ ಒಂದೇ ಕಲ್ಲಲ್ಲಿ ಎರಡಕ್ಕೆ ಹೊಡೆಯುವಂತ ಒಂದು ತಂತ್ರಗಾರಿಕೆಯನ್ನ ಉಪಮುಖ್ಯಮಂತ್ರಿಯೂ ಆಗಿರ್ತಕ್ಕಂಥ ಕೆಪಿಸಿಸಿ ಅಧ್ಯಕ್ಷ dk shivakumar ಅನುಸರಿಸ್ತಾ ಇದ್ದಾರಾ ಅಂತ. ಯಾಕಂತ ಹೇಳಿದ್ರೆ ಕಳೆದ ಕಳೆದ ವಾರ ನಡೆದಂತ ಅಂದ್ರೆ ಬೆಳಗಾವಿಯಲ್ಲಿ ನಡೆದಂತ ಗಾಂಧಿ ಭಾರತ ಕಾರ್ಯಕ್ರಮದಲ್ಲಿ ಸ್ಥಳೀಯ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಮೂಲೆ ಗುಂಪು ಮಾಡಿ ಸೈಡ್ ಲೈನ್ ಮಾಡಿ ಆ ಒಂದು ಕಾರ್ಯಕ್ರಮದ ಒಂದು ಕ್ರೆಡಿಟ್ ಅನ್ನ ಪಡೆಯೋದಕ್ಕೆ dk shivakumar ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮುಂದಾಗಿದ್ರು. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು ಎಲ್ಲ ಒಂದ್ ಕಡೆಗೆ ಅಸಮಾಧಾನಗೊಂಡಿದ್ರು. ಸೊ ಇದು ಒಂದ್ ಕಡೆ. ಮತ್ತೊಂದ್ ಕಡೆಯಾಗಿ ದಲಿತ ಸಚಿವರ ಡಿನ್ನರ್ ಮೀಟಿಂಗ್ಗೆ dk shivakumar ಅವರು ಹೈಕಮಾಂಡ್ ಮೂಲಕ ಬ್ರೇಕ್ ಹಾಕ್ಸಿದ್ರು. ಈ ಮೂಲಕವಾಗಿ ನೋಡಿ, ಈ ಒಂದು ವಿಚಾರವಾಗಿ ಏನು ಕೆಲವೇ ಕ್ಷಣಗಳ ಹಿಂದಷ್ಟೇ ಮಧುಗಿರಿ ಶಾಸಕರು ಆಗಿರ್ತಕ್ಕಂಥ ಸಚಿವ ಕೆ ಎನ್ ರಾಜಣ್ಣನವರು ಏನ್ ಹೇಳಿದ್ರು, ಇವರೊಬ್ರು ಎಲ್ಲ ಒಂದ್ ಕಡೆಯಾಗಿ ದಲಿತ ವಿರೋಧಿಗಳು ಇವರು ಅನ್ನುವಂಥ ನಿಟ್ಟಲ್ಲಿ ನೇರವಾಗಿ dk shivakumar ವಿರುದ್ಧ ಹರಿಹಾಯ್ದಿದ್ರು. ಸೊ ಇದರಿಂದ ಅಲರ್ಟ್ ಆಗಿರ್ತಕ್ಕಂಥ ಮುಖ್ಯ ಏನು ಉಪಮುಖ್ಯಮಂತ್ರಿ dk shivakumar ಅವರು ಒಂದೇ ಕಲ್ಲಲ್ಲಿ ಎರಡಕ್ಕಿ ಹೊಡೆದಂತೆ ಏನು ಈ ಒಂದು ಏನೋ ಮಾಜಿ ಪ್ರಧಾನಿ ದಿವಂಗತ ಮನಮೋಹನ್ ಸಿಂಗ್ ಅವರ ಅಸ್ತಂಗತದ ಹಿನ್ನೆಲೆಯಲ್ಲಿ ನಿಧನರಾದಂತ ಹಿನ್ನೆಲೆಯಲ್ಲಿ ಮುಂದೂಡಿದಂತ ಗಾಂಧಿ ಭಾರತ ಅಂದ್ರೆ ಜೈ ಬಾಪು, ಜೈ ಸಂವಿಧಾನ್, ಜೈ ಅಂಬೇಡ್ಕರ್ ಹೆಸರಿನ ಒಂದು ಬೃಹತ್ ಸಮಾವೇಶ ಮುಂದೂಡಲಾಗಿತ್ತು. ಇದೇ ಜನವರಿ ಇಪ್ಪತ್ತೊಂದನೇ ತಾರೀಕು ನಡೀತಾ ಇದೆ. ಆ ಒಂದು ಕಾರ್ಯಕ್ರಮದ ಆ ಒಂದು ಕಾರ್ಯಕ್ರಮಕ್ಕೆ ಏನು ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಮತ್ತೆ ಸಂಸದೆ ಪ್ರಿಯಾಂಕಾ ವಾದ್ರಾ ಇವರೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಇವತ್ತು ಸಂಜೆ ಐದು ಗಂಟೆಗೆ ಕೆಪಿಸಿಸಿ ಕಚೇರಿಯಲ್ಲಿ ಮಹತ್ವದ ಸುದ್ದಿಗೋಷ್ಠಿ ನಡೀತಾ ಇದೆ. ಈ ಒಂದು ಸುದ್ದಿಗೋಷ್ಠಿನ ಕೆಪಿಸಿ ಏನು ಕೆಪಿಸಿಸಿ ಅಧ್ಯಕ್ಷ dk shivakumar ಒಬ್ಬರೇ ಮಾಡಬಹುದಾಗಿತ್ತು. ಆದ್ರೆ ಅವರು ಅಳೆದು ತೂಗಿ ನೋಡಿದ್ರು, ಒಂದು ಮೆಸೇಜ್ ಪಾಸ್ ಮಾಡ್ಬೇಕು ಇವತ್ತೇ ಎನ್ನುವಂತ ಒಂದು ಲೆಕ್ಕಾಚಾರದಲ್ಲಿ. ನೋಡಿ, ಬೆಳಗಾವಿಯಲ್ಲಿ ಇರ್ತಕ್ಕಂಥ ಸತೀಶ್ ಸತೀಶ್ ಜಾರಕಿಹೊಳಿ ಅವ್ರನ್ನ ಸೈಡ್ ಲೈನ್ ಮಾಡಿದ್ರು ಅನ್ನುವಂಥ ಒಂದು ಆರೋಪದಿಂದ ಮುಕ್ತರಾಗಬೇಕು ಅನ್ನುವಂಥ ನಿಟ್ಟಲ್ಲಿ ಸತೀಶ್ ಜಾರಕಿಹೊಳಿ ಅವ್ರನ್ನು ಪಕ್ಕದಲ್ಲಿ ಕುಂಡ್ರಸ್ಕೊಂತಾ ಇದ್ದಾರೆ ಇವತ್ತು. ಮತ್ತೊಂದ್ ಕಡೆಯಾಗಿ ದಲಿತ ಸಚಿವರ ಡಿನ್ನರ್ ಮೀಟಿಂಗ್ಗೆ ಬ್ರೇಕ್ ಹಾಕ್ಸಿದ್ರು ಅನ್ನುವಂಥ ಒಂದು ಆರೋಪದಿಂದ ಮುಕ್ತರಾಗಬೇಕು ಅನ್ನುವಂಥ ನಿಟ್ಟಲ್ಲಿ ನೋಡಿ ಏನು doctor G Parameshwar, K H Muniyappa ಅವರನ್ನು ಕೂಡ ಇವತ್ತು ಪಕ್ಕದಲ್ಲಿ ಕೂರಿಸ್ಕೊಂಡು ಸುದ್ದಿಗೋಷ್ಠಿನ ನಡೆಸ್ತಾ ಇದ್ದಾರೆ. ಹೀಗೆ ಅಳದು ತೂಗಿ ಈ ಒಂದು ನಾನಾ ತಂತ್ರಗಾರಿಕೆಯನ್ನ ಅನುಸರಿಸಿ ಇವತ್ತು dk shivakumar ಅವರು ಮಹತ್ವದ ಸುದ್ದಿಗೋಷ್ಠಿಯನ್ನ ಕೆಪಿಸಿಸಿ ಕಚೇರಿಯಲ್ಲಿ ನಡೆಸ್ತಾ ಇರುವಂತದ್ದು.
ಓಕೆ ತಿಮ್ಮೇಗೌಡ್ರೆ, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ.
ಪೃಥ್ವಿರಾಜ್,
ಇನ್ನ ಕೆಲವೇ ಕ್ಷಣಗಳಲ್ಲಿ ರಾಜ್ಯಪಾಲರು ಮತ್ತು ಸಿಎಂ ಭೇಟಿ ಆಗಲಿದ್ದಾರೆ. ಸಿಟಿ ರವಿ ಪ್ರಕರಣದ ಬಗ್ಗೆ ಬೆಳಗ್ಗೆ ಅಷ್ಟೇ ಗವರ್ನರ್ ಪತ್ರವನ್ನ ಬರೆದಿದ್ರು. ನೀವು ಮಧ್ಯಸ್ಥಿಕೆ ವಹಿಸ್ಬೇಕು, ಬನ್ನಿ, ಎಂಟ್ರಿ ಆಗ್ಬೇಕು. ಸಿ ಟಿ ರವಿ ಅವರ ಪ್ರಕರಣದಲ್ಲಿ ಅವರಿಗೆ ಕಿರುಕುಳ ಕೊಡಲಾಗಿದೆ ಅಂತೆಲ್ಲ ಏನ್ ಆರೋಪವನ್ನು ಮಾಡಲಾಗಿತ್ತು, ಸಿ ಟಿ ರವಿ ಅವರು ಪತ್ರವನ್ನ ಕೊಟ್ಟಿದ್ರು. ಅದನ್ನ ರೆಫರ್ ಮಾಡ್ತಾ ಗವರ್ನರ್ ಅವರು ಆಕ್ಷನ್ ತೆಗೆದುಕೊಳ್ಳೋದಕ್ಕೆ ಮುಖ್ಯಮಂತ್ರಿಗಳಿಗೆ ಸೂಚನೆ ಕೊಟ್ಟಿದ್ರು. ಈಗ ಖುದ್ದು ಭೇಟಿ ಆಗ್ತಾ ಇದ್ದಾರೆ ಸಿಎಂ siddaramaiah. ಹೊಸ ವರ್ಷದ ಶುಭಾಶಯವನ್ನ ಕೋರ್ಲಿರುವಂತದ್ದು ಸಿಎಂ. ಹಾಗೆ ಪ್ರಸಕ್ತ ವಿದ್ಯಮಾನಗಳ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಡಲಿದ್ದಾರೆ ಸಿಎಂ. ರಾಜಭವನಕ್ಕೆ ತೆರಳಿ ಮಾತುಕತೆಯನ್ನ ನಡೆಸಲಿದ್ದಾರೆ siddaramaiah ಅವರು. ಇದೊಂಥರ ಕೋಇನ್ಸಿಡೆನ್ಸ್ ಆಗ್ಬಿಟ್ಟಿದೆ. ಇವತ್ತೇ ಅವ್ರ ಪತ್ರ ಬರೆದಿದ್ದು, ಮತ್ತೊಂದ್ ಕಡೆ ಮುಖ್ಯಮಂತ್ರಿಗಳು ಕೂಡ ಇವತ್ತೇ ರಾಜ್ಯಪಾಲರನ್ನ ಹೋಗಿ ಭೇಟಿ ಆಗಲಿರುವಂಥದ್ದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು ನೇರ ಸಂಪರ್ಕದಲ್ಲೇ ಇದ್ದಾರೆ. ತಿಮ್ಮೇಗೌಡ್ರೆ, ಒಂಥರ ಕೋಇನ್ಸಿಡೆನ್ಸ್, ಬೆಳಗ್ಗೆ ಅಷ್ಟೇ ರಾಜ್ಯಪಾಲರು ಪತ್ರ ಬೇರೆ ಬರೆದಿದ್ರು, ಮತ್ತು ಒಂದ್ ಕಡೆ siddaramaiah ಕೂಡ ರಾಜ್ಯಪಾಲರನ್ನ ಹೋಗಿ ಭೇಟಿ ಆಗ್ತಾ ಇರುವಂತದ್ದು. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಭೇಟಿ ಆಗ್ತಾರೆ. ಇದು ಮುಂಚೆನೆ ಡಿಸೈಡ್ ಆಗುತ್ತಾ ಆಗಿತ್ತಾ? ಇವತ್ತಿನ ಟಿಪಿಲಿ ಏನಾದ್ರು ಡಿಸೈಡ್ ಆಗುತ್ತಾ ಅಥವಾ ದಿಢೀರ್ ಅಂತ ಹೋಗಿ ಮುಖ್ಯಮಂತ್ರಿಗಳು ಭೇಟಿ ಆಗ್ತಾ ಇರೋದಾ ರಾಜ್ಯಪಾಲರನ್ನ?
ದಿಢೀರ್ ಭೇಟಿ ಯಾಕಂತ ಹೇಳಿದ್ರೆ ಈ ಮುಖ್ಯಮಂತ್ರಿಗಳ ಪ್ರವಾಸದ ಪಟ್ಟಿಯಲ್ಲಿ ರಾಜ್ಯಪಾಲರ ಭೇಟಿ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖ ಆಗಿರಲಿಲ್ಲ. ಇವತ್ತು ಇವತ್ತಿರ್ತಕ್ಕಂಥದ್ದು ಏನು ಬೆಂಗಳೂರು ನಗರದ ನಾಲ್ಕು ಪೊಲೀಸ್ ಠಾಣೆಗಳ ಉದ್ಘಾಟನೆ, ಮತ್ತೊಂದು ಕಡೆಯಾಗಿ ಸಂಜೆ ನಾಲ್ಕು ಗಂಟೆ ಬಳಿಕ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನೆ ಅಷ್ಟೇ ಇದ್ದಿದ್ದು. ಈಗ ಸಂಜೆ ಇವತ್ತು ಬೆಳಿಗ್ಗೆ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಂತ ಹಿನ್ನೆಲೆಯಲ್ಲಿ ಎಸ್ಪೆಷಲಿ ಬೆಳಗಾವಿ ಸುವರ್ಣಸೌಧದಲ್ಲಿ ವಿಧಾನ ಪರಿಷತ್ನಲ್ಲಿ ನಡೆದಂತ ಒಂದು ಅವಾಚ್ಯ ಶಬ್ದ ಬಳಕೆ, ಪದ ಬಳಕೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಷತ್ ಸದಸ್ಯ ಸಿ ಟಿ ರವಿಯವ್ರನ್ನ ಪೊಲೀಸರು ನಡೆಸಿಕೊಂಡಂತ ಒಂದು ರೀತಿ ಬಗ್ಗೆ ಬಿಜೆಪಿ ನಿಯೋಗ ರಾಜ್ಯಪಾಲರ ರಾಜಭವನದ ಕದ ತಟ್ಟಿದ್ರು. ರಾಜಭವನದ ಕದ ತಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಿ ಟಿ ರವಿ ಸಿ ಟಿ ರವಿ ವಿರುದ್ಧ ಏನು ಅವರನ್ನ ಹೀನಾಯವಾಗಿ ನಡೆಸಿಕೊಂಡಂತ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಲ್ಲಿ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಒಂದು ನಿರ್ದೇಶನವನ್ನ ಕೊಟ್ಟಿದ್ರು. ಸೊ ಹೀಗಾಗಿಯೇ ಅಲರ್ಟ್ ಆದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ನೂತನ ವರ್ಷಾಚರಣೆಯ ನೂತನ ಹೊಸ ವರ್ಷಾಚರಣೆಯ ಒಂದು ಶುಭ ಕೋರುವಂತ ನೆಪದಲ್ಲಿ ಇವತ್ತು ರಾಜ ಏನು ರಾಜ್ಯಪಾಲರನ್ನ ಭೇಟಿ ಮಾಡ್ತಾ ಇದ್ದಾರೆ. ರಾಜ್ಯಪಾಲರ ಜೊತೆ ಅಂದ್ರೆ ರಾಜ್ಯಪಾಲರನ್ನ ಭೇಟಿಯಾಗಿ ಅವತ್ತು ಪರಿಷತ್ನಲ್ಲಾದಂತ ಒಂದು ಘಟನೆಗಳು, ಅವತ್ತು ಅದಾದ ಬಳಿಕ ಏನು ಆದಂತ ಕಾನೂನಾತ್ಮಕ ಪ್ರಕ್ರಿಯೆಗಳು ಏನಿದಾವೆ ಅದ್ರ ಬಗ್ಗೆ ವಿವರಣೆಯನ್ನ ಕೊಡೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಜಭವನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭೇಟಿ ಮಾಡೋದ್ರ ಮುಖಾಂತರ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವ್ರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸ್ತಾ ನಡೆಸ್ತಾ ನಡೆಸಲಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ತಿಮ್ಮೇಗೌಡ್ರ ನಿಮ್ಮೆಲ್ಲ ಮಾಹಿತಿಗಾಗಿ.